ಹೆಚ್ ಸಿ ಮಹದೇವಪ್ಪ ಇವತ್ತು ಮಾದಿಗರ ಮನೆ ಹಾಳರಾಗಕ್ಕೆ ಹೊರಟಿದ್ದಾರೆ. ನೀವೇ ಓಟ್ ಹಾಕಿ ಗೆಲ್ಸಿದ್ದಲ್ವಾ? ಕೈ ಎತ್ತಿ ಎಷ್ಟು ಜನ ಓಟ್ ಹಾಕಿದ್ರಿ ಅವ್ರಿಗೆ? ಇವತ್ತು ನಿಮ್ಮ ಮನೆಗಳನ್ನ ಹಾಳು ಮಾಡುವ ಕೆಲಸಕ್ಕೆ ಇವತ್ತು ಎಚ್ ಸಿ ಮಹದೇವಪ್ಪ ಕೈ ಹಾಕಿದ್ದಾರೆ. ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ನೀವು ಈ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಿಮ್ಮ ಅಣ್ಣ ತಮ್ಮಂದ್ರಿಗೋಸ್ಕರ, ಸರ್ಕಾರಿ ಉದ್ಯೋಗದಲ್ಲಿರುವಂತಹ ನಿಮ್ಮ ಮನೆಯವ್ರಿಗೋಸ್ಕರ ನೀವು ಮಹದೇವಪ್ಪನ ಮನೆಗೆ ಹೋಗ್ಬೇಕು. ಮಹದೇವಪ್ಪನ ಕೇಳ್ಬೇಕು, ಏನಪ್ಪಾ ದೊಡ್ಡ ಮನುಷ್ಯ, ನಾವೆಲ್ಲರೂ ಓಟ್ ಹಾಕಿ ನಿನ್ನನ್ನು ಗೆಲ್ಸಿ ಕೂರ್ಸಿರೋದಿಲ್ಲಿ, ನಮ್ಮ ಓಟ್ ತಗೊಂಡು ಗೆದ್ದೋಗ್ಬಿಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡೋ ಕೆಲಸ ಮಾಡ್ತಾ ಇದೆಯಲ್ಲ, ಸರಿನಾ ಇದು? ನೀನು ಮನುಷ್ಯನ? ನೀನು ನಿನ್ನ ಹೆಂಡ್ರ ಮಕ್ಕಳು, ನಿನ್ನ ಮಗ ಚೆನ್ನಾಗಿದ್ರೆ ಸಾಕ, ನಾವ್ಯಾರು ಉದ್ಧಾರ ಆಗೋದ್ ಬಿಡೋದು ಕೇಳ್ಬೇಕು ನೀವು. ನಿನ್ನ ಅಹಂಕಾರಕ್ಕೆ, ನಿನ್ನ ದುರಹಂಕಾರಕ್ಕೆ, ನಿಮ್ಮ ಕೊಬ್ಬಿಗೆ ಬಗ್ಗುವಂತ ಜನ ನಾವಲ್ಲ. ಬಡ್ತಿಗಳನ್ನ, ನೇಮಕವನ್ನ ಕೂಡಲೇ ನಿಲ್ಲಿಸ್ಬೇಕು. ಒಳ ಮೀಸಲಾತಿ ಜಾರಿ ಆದ ನಂತರನೇ ನಿಮ್ಮ ಬಡ್ತಿಗಳನ್ನ ನೀವು ತುಂಬಬೇಕು. ಇಲ್ಲದೆ ಹೋದ್ರೆ ಒಂದು ಚಾಲೆಂಜ್ ಮಾಡಿ ಬನ್ನಿ, ನೇರವಾಗಿ ಒಂದು ಚಾಲೆಂಜ್ ಮಾಡಿ ಬನ್ನಿ. ಒಳ ಮೀಸಲಾತಿ ಜಾರಿಗೆ ಮುಂಚೆ ನೀವು ಬಡ್ತಿಗಳನ್ನ ತುಂಬಿ ಎಲ್ಲ ಫಿಲಪ್ ಮಾಡಿದ್ರೆ ನಿಮ್ಮ ಪ್ರಾಣೆ ಮುಂದಿನ ಚುನಾವಣೆಯಲ್ಲಿ ಒಂದೇ ಒಂದು ಓಟನ್ನು ಕೂಡ ಈ ಸಮುದಾಯ ಕೊಡೋದಿಲ್ಲ ಅಂತ ಚಾಲೆಂಜ್ ಮಾಡಿ ಬನ್ನಿ. ಮಾಡ್ಬೇಕು. ಚುನಾವಣೆ ಸಂದರ್ಭದಲ್ಲಿ ಯಾರೋ ಇನ್ನೊಂದು ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಈ ರೀತಿಯಾದಂತ ಸ್ವಾಭಿಮಾನ ಬದುಕು ಮಾಡ್ಕೊಂಡು ಬದುಕುವಂತ ಸಮುದಾಯ ನಮ್ದು ಆಗ್ಬಾರ್ದು. ಹೋಗಿ ವಾರ್ನಿಂಗ್ ಮಾಡಿ, ಎರಡೂ ಅವಕಾಶ ಕೊಡಿ. ಬಡ್ತಿ ಮೀಸಲಾತಿಯನ್ನ ನಿಲ್ಸಿದ್ರೆ, ಒಳ ಮೀಸಲಾತಿಯನ್ನ ಜಾರಿ ಮಾಡಿದ ನಂತರ ನೀವು ಅದನ್ನು ತುಂಬಿದ್ರೆ ನಾವು ಯಾವತ್ತಿಗೂ ನಿಮ್ ಕೈ ಹಿಡಿತೀವಿ. ಹೌದಾ? ಒಳ್ಳೇದ್ ಮಾಡಿದವ್ರನ್ನ ಯಾವತ್ತಿಗೂ ಕೂಡ, ಉಪ್ಪಿಟ್ಟವ್ರನ್ನ ಎಲ್ಲಿಯವ್ರಿಗೆ ನೆನಿಬೇಕು, ಉಪ್ಪಿಟ್ಟವ್ರನ್ನ ಮುಪ್ಪಿರೋರ್ಗು ನೆನಿಬೇಕು ಅಂತ ಒಂದು ತಾಯಿ ಹೃದಯ ಇರೋದು ಸಮುದಾಯ. ಅವ್ರಿಗೆ ಹೇಳಿ, ನೀವು ನಮಗೆ ಅನ್ಯಾಯವನ್ನ ಮಾಡದೆ ಹೋದ್ರೆ ನಿಮ್ ಕೈ ಯಾವತ್ತೂ ಹಿಡಿತೀವಿ ನಾವು. ನೀವು ನನಗೆ ಅನ್ಯಾಯ ಮಾಡಿದ್ರೆ ನೀನು ಸತ್ತು ಮೂರು ದಿವಸ ಅಂತಾನೆ ಹೇಳಿ, ನೇರವಾಗಿ ಹಿಂಗೆ ಹೇಳಿ, ಇದೇ ಮಾತನ್ನೇ ಹೇಳಿ, ನೀನು ಸತ್ತು ಮೂರು ದಿವಸ ನಮ್ಮ ಪಾಲಿಗೆ. ಏ ಎಚ್ ಸಿ ಮಹದೇವಪ್ಪ ನೀನು ಮನುಷ್ಯನ ಅಂತ ನೇರವಾಗಿ ಕೇಳಿ, ಏನು ತಪ್ಪಿಲ್ಲ. ಆ ಎಚ್ ಸಿ ಮಹದೇವಪ್ಪ ಸಚಿವ ಇದ್ದಾನಲ್ಲ, ಆಕಾಶದಿಂದ ಬಿದ್ದಿಲ್ಲ, ಭೂಮಿಯಿಂದ ಎದ್ದಿಲ್ಲ, ನೀವು ಕೊಟ್ಟರೆ ಓಟಿಂದ ಹುಟ್ಟಿದ ಮಗ ಅದು. ಆ ಮಗ ನಿಮಗೆ ತೊಂದರೆ ಮಾಡಕ್ ಬಂದ್ರೆ ನೀವು ಬುದ್ಧಿ ಕಲಿಸ್ಬೇಕು ತಾಯಂದ್ರಾಗಿ. ನಾನ್ ಸಿದ್ದರಾಮಯ್ಯನೇ ಬೈತಾ ಇದ್ದೀನಿ, ಎಚ್ ಸಿ ಮಹದೇವಪ್ಪನೇ ಬೈತಾ ಇದ್ದೀನಿ, ಕೆ ಎಚ್ ಮುನಿಯಪ್ಪನೇ ಬೈತಾ ಇದ್ದೀನಿ, ಎಲ್ಲವನ್ನೂ ಬೈತಾ ಇದ್ದೀನಿ. ಯಾಕೆ ಅಂತಂದ್ರೆ ಈ ಮಕ್ಳಿಗೋಸ್ಕರ. ಇಲ್ಲಿ ಯಾರಾದ್ರೂ ನಿಮಗೆ ಬೈದ್ರು ಕೂಡ ಈ ಮಕ್ಳಿಗೋಸ್ಕರನೇ ಬೈತಾ ಇದ್ದೀನಿ ಅಂತ ಬೈಕಂಡ್ರೆ ಬೈಕಳಿ, ನನಗೇನು ಅಡ್ಡಿಲ್ಲ. ಈ ಮಕ್ಳಿಗೋಸ್ಕರ ಯಾವನ್ನ ಎದುರಾಕೊಳ್ಳಕ್ಕೂ ರೆಡಿ ಇದ್ದೀನಿ, ಈ ಮಕ್ಳಿಗೋಸ್ಕರ ಏನ್ ಮಾಡಕ್ಕೂ ರೆಡಿ ಇದ್ದೀನಿ, ಈ ಮಕ್ಳಿಗೋಸ್ಕರ ಕೊನೆಗೆ ಸಾಯಕ್ಕೂ ರೆಡಿ ಇದ್ದೀನಿ ನಾನು. ಜೈ ಭೀಮ್. ಯಾರು ನಿಮ್ ಶಾಸಕರು? ಆ ಎಚ್ ಸಿ ಮಹದೇವಪ್ಪ ಇವತ್ತು ಮಾದಿಗರ ಮನೆ ಹಾಳರಾಗಕ್ಕೆ ಹೊರಟಿದ್ದಾರೆ. ನೀವೇ ಓಟ್ ಹಾಕಿ ಗೆಲ್ಸಿದ್ದಲ್ವಾ? ಕೈ ಎತ್ತಿ ಎಷ್ಟು ಜನ ಓಟ್ ಹಾಕಿದ್ರಿ ಅವ್ರಿಗೆ?
ಇವತ್ತು ನಿಮ್ಮ ಮನೆಗಳನ್ನ ಹಾಳು ಮಾಡುವ ಕೆಲಸಕ್ಕೆ ಇವತ್ತು ಎಚ್ ಸಿ ಮಹದೇವಪ್ಪ ಕೈ ಹಾಕಿದ್ದಾರೆ. ನಗ್ತಿರಲ್ಲ, ಚೀ ಥೂ ಅನ್ಬೇಕು ನೀವು ಬೆಳಿಗ್ಗೆ ಅವ್ರ ಮನೆಗೆ ಹೋಗಿ. ನೀವೆಲ್ಲರೂ ನೇರವಾಗಿ ಅವ್ರ ಮನೆಗೆ ಹೋಗಿ, ನಾನ್ ತಮಾಷೆ ಕೇಳ್ತಾ ಇಲ್ಲ, ಸೀರಿಯಸ್ ಆಗಿ ಕೇಳಿಸ್ಕೊಳ್ಳಿ. ಈ ಮಕ್ಳಿಗೋಸ್ಕರ ನೀವೆಲ್ಲರೂ ಕೂಡ ನೇರವಾಗಿ ಅವ್ರ ಮನೆಗೆ ಹೋಗ್ಬೇಕು. ನಾಳೆ ಹೋಗ್ತೀರಾ, ನಾಡಿದ್ದು ಹೋಗ್ತೀರಾ, ಅಥವಾ ಅಯ್ಯಪ್ಪ ಯಾವತ್ತು ಬರ್ತಾರೋ ಅವತ್ತು ನೀವು ಅವ್ರ ಮನೆಗೆ ಹೋಗ್ಬೇಕು. ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ನೀವು ಈ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಿಮ್ಮ ಅಣ್ಣ ತಮ್ಮಂದ್ರಿಗೋಸ್ಕರ, ಸರ್ಕಾರಿ ಉದ್ಯೋಗದಲ್ಲಿರುವಂತಹ ನಿಮ್ಮ ಮನೆಯವ್ರಿಗೋಸ್ಕರ ನೀವು ಮಹದೇವಪ್ಪನ ಮನೆಗೆ ಹೋಗ್ಬೇಕು. ಮಹದೇವಪ್ಪನ ಕೇಳ್ಬೇಕು, ಏನಪ್ಪಾ ದೊಡ್ಡ ಮನುಷ್ಯ, ನಾವೆಲ್ಲರೂ ಓಟ್ ಹಾಕಿ ನಿನ್ನನ್ನು ಗೆಲ್ಸಿಕ್ಕೆ ಕೂರ್ಸಿರೋದಿಲ್ಲಿ, ನಮ್ಮ ಓಟ್ ತಗೊಂಡು ಗೆದ್ದೋಗ್ಬಿಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡೋ ಕೆಲಸ ಮಾಡ್ತಾ ಇದೆಯಲ್ಲ, ಸರಿನಾ ಇದು? ನೀನು ಮನುಷ್ಯನ? ನೀನು ನಿನ್ನ ಹೆಂಡ್ರ ಮಕ್ಕಳು, ನಿನ್ನ ಮಗ ಚೆನ್ನಾಗಿದ್ರೆ ಸಾಕ, ನಾವ್ಯಾರು ಉದ್ಧಾರ ಆಗೋದ್ ಬಿಡೋದು ಕೇಳ್ಬೇಕು ನೀವು. ಯಾಕೆ ಕೇಳ್ಬೇಕು ಅಂತ ಹೇಳ್ತೀನಿ. ಈಗ ನೀವುಗಳು ಒಳ ಮೀಸಲಾತಿಯನ್ನ ತಗೊಂಡು ನಿಮ್ಮ ಮಕ್ಕಳು ವಿದ್ಯಾವಂತರಾಗ್ಲಿ, ನಿಮ್ಮ ಮನೆಯಲ್ಲಿರುವಂತಹ ಸರ್ಕಾರಿ ಉದ್ಯೋಗಸ್ಥರು ಬಡ್ತಿ ತಗೊಂಡು ಪ್ರಮೋಷನ್ ತಗೊಂಡು ಒಳ್ಳೆ ಸ್ಥಾನಕ್ಕೆ ಹೋಗ್ಲಿ ಅನ್ನೋ ಒಂದು ಕನಸನ್ನ ಕಾಣ್ತಾ ಇದ್ದೀರಿ. ಆದ್ರೆ ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ಮೇಲೆ Karnataka ದಲ್ಲಿರುವಂತಹ ಎಲ್ಲ ಅಂಕಿಅಂಶಗಳನ್ನ ಇಟ್ಕೊಂಡು ಜಾರಿ ಮಾಡದೆ ಕುಂಟು ನೆಪ ತೆಗಿತಾ ಇರುವಂತಹ ಸಿದ್ದರಾಮಯ್ಯನ ಸರ್ಕಾರದ ಜೊತೆನಲ್ಲಿ ಷಡ್ಯಂತ್ರ ಮಾಡ್ತಾ ಇರುವಂತದ್ದು ಎಚ್ ಸಿ ಮಹದೇವಪ್ಪ. ಈಗ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಇನ್ನು ಎರಡು ತಿಂಗಳು ಟೈಮ್ ತಗೊಂಡಿದ್ದಾರೆ. ಆ ಎರಡು ತಿಂಗಳಲ್ಲಿ ಎಲ್ಲಾ ಸರ್ಕಾರಿ ಉದ್ಯೋಗಗಳನ್ನ ತುಂಬಿ ಬಿಡಬೇಕು ಅಂತ ಪ್ಲಾನ್ ಮಾಡಿದ್ರು. ಮೂವತ್ತ ಆರು ಸಾವಿರ ಉದ್ಯೋಗಗಳಿದಾವೆ. ಆ ಮೂವತ್ತ ಆರು ಸಾವಿರ ಉದ್ಯೋಗಗಳಲ್ಲಿ ನಮ್ಗೆ ಆರು ಪರ್ಸೆಂಟ್, ಏಳು ಪರ್ಸೆಂಟ್, ಎಂಟು, ಒಂಬತ್ತು ಎಷ್ಟೋ ಬಂದ್ರೆ ಸಾವಿರಾರು ಸಂಖ್ಯೆಯ ನಮ್ಮ ಮನೆಯಲ್ಲಿರುವಂತ ಮಕ್ಕಳು ಉದ್ಯೋಗ ಹೋಗ್ತಾರೆ, ಸರ್ಕಾರಿ ಕೆಲಸಕ್ಕೆ ಹೋಗ್ತಾರೆ. ಆದ್ರೆ ಎಚ್ ಸಿ ಮಹದೇವಪ್ಪ ಮಾಡಿದ್ದೇನು ಅಂತಂದ್ರೆ, ಒಳ ಮೀಸಲಾತಿ ಜಾರಿ ಆದ್ರೆ ಇವರೆಲ್ಲ ಎಲ್ಲಿ ಉದ್ಯೋಗ ಬಂದ್ಬಿಡ್ತಾರೋ ಅಂತ ಅನ್ಕೊಂಡು ಒಳ ಮೀಸಲಾತಿ ಇಲ್ದೇನೆ ಎಲ್ಲ ಉದ್ಯೋಗಗಳನ್ನ ತುಂಬುವಂತ ಪ್ಲಾನ್ ಮಾಡಿದ್ರು. ನಮ್ಮ ಪಾದಯಾತ್ರೆಯ ಹೋರಾಟದಿಂದ ಅದನ್ನ ತಡೆಯೋದಕ್ಕೆ ಸಾಧ್ಯ ಆಯ್ತು. ಅದು ನಮ್ಮ ಪಾದಯಾತ್ರೆಗೆ ಸಿಕ್ಕಂತ ಮೊದಲನೇ ಗೆಲುವುದು. ಆದ್ರೆ ಅಷ್ಟಕ್ಕೆ ಸುಮ್ಮನೆ ಆಗ್ಲಿಲ್ಲ. ಇವರ ಕುತಂತ್ರಗಳು, ಇವರ ಷಡ್ಯಂತ್ರ, ಇವರ ನೀಚತನ, ಇವರ ಮನೆ ಹಾಳ್ತನ ಎಲ್ಲಿ ಮಟ್ಟಕ್ಕೆ ಬಂದಿತ್ತಿದೆ ಅಂತಂದ್ರೆ, ಸರ್ಕಾರದ ಉದ್ಯೋಗಗಳಲ್ಲಿ ಪ್ರಮೋಷನ್ ಇದೆಯಲ್ಲ, ಆ ಪ್ರಮೋಷನ್ಗಳ ಮೂಲಕ ಎಲ್ಲ ಹೈ ಲೆವೆಲ್ನ ಮೇಲ್ಮಟ್ಟದ ಏನು ಅಧಿಕಾರಿ ವರ್ಗಗಳಿಗೆ ತುಂಬ ಬಿಡೋದು ಎಲ್ಲರನ್ನು. ಅಲ್ಲಿ ಬಹುತೇಕವಾಗಿ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ತುಂಬಾ ಸೀನಿಯರ್ ಆಗಿರುವಂತ ಒಬ್ಬ ನೌಕರನಿಗೆ ಆತನ ಕೈ ಕೆಳಗಡೆ ಇರುವಂತಹ ಬೇರೆಯವ್ರಿಗೆ ಉದ್ಯೋಗಗಳನ್ನ ಪ್ರಮೋಷನ್ ಕೊಟ್ಟು ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ಈ ತರ ಮಾಡ್ತು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಯಾರೋ ಒಬ್ರು ಸ್ಕೂಲ್ ಟೀಚರ್ ಇರ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಒಬ್ಬ ಕ್ಲರ್ಕ್ ಅಂತ ಇಟ್ಕೊಳ್ಳಿ, ಅಥವಾ S D A, F D C ಯಾರ್ಯಾರೋ ಇರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರಿಗೆ ಪ್ರಮೋಷನ್ ಕೊಟ್ರೆ ಅವರಿನ ಮೇಲ್ ಪೊಸಿಷನ್ಗೆ ಹೋಗ್ತಾರೆ. ಅವ್ರಿಗೆ ಪ್ರಮೋಷನ್ ಕೊಡದೆ ಕಳ್ಳತನದ ಮಾರ್ಗದಲ್ಲಿ ಪ್ರಮೋಷನ್ಗಳನ್ನ ತುಂಬ ಕೊಟ್ರೆ ಇವರ ಕೈ ಕೆಳಗಡೆ ಇರೋರು ಮೇಲ್ಗಡೆ ಹೋಗ್ತಾರೆ, ಇವರು ಅವ್ರಿಗೋಗಿ ಸಲಾ ಮಾಡಬೇಕಾಗ್ತದೆ. ಅದು ಮಾನ ಮರ್ಯಾದೆ ಪ್ರಶ್ನೆ ಆಗ್ತದೆ. ಅವಾಗ ನಿಮ್ಮ ಮನೆಯವರು ಏನ್ ಮಾಡ್ತಾರೆ ಗೊತ್ತಾ? ನನಗೆ ಈ ನಾಚಿಕೆಟ್ಟ ಬದುಕು ಬೇಡ, ಈ ಕೆಲಸನೇ ಬೇಡ ಅಂತ ರಿಸೈನ್ ಮಾಡ್ತಾರೆ. ಮಾಡ್ಲಾ? ಪರವಾಗಿಲ್ವಾ? ಹಂಗಿದ್ರೆ ನೀವು ಎಚ್ ಸಿ ಮಹದೇವಪ್ಪನ ಮನೆಗೆ ಹೋಗಿ ಈ ಅಯೋಗ್ಯತನದ ಕೆಲಸವನ್ನ ಮಾಡಬೇಡ, ದುರಾಂಕಾರ ಬಿಡು ಸಿದ್ದ ಏನೋ ಎಚ್ ಸಿ ಮಹದೇವಪ್ಪ. ನಿನ್ನ ಅಹಂಕಾರಕ್ಕೆ, ನಿನ್ನ ದುರಹಂಕಾರಕ್ಕೆ, ನಿಮ್ಮ ಕೊಬ್ಬಿಗೆ ಬಗ್ಗುವಂತ ಜನ ನಾವಲ್ಲ. ಬಡ್ತಿಗಳನ್ನ ನೇಮಕವನ್ನ ಕೂಡಲೇ ನಿಲ್ಲಿಸಬೇಕು. ಒಳ ಮೀಸಲಾತಿ ಜಾರಿ ಆದ ನಂತರನೇ ನಿಮ್ಮ ಬಡ್ತಿಗಳನ್ನ ನೀವು ತುಂಬಬೇಕು. ಇಲ್ಲದೆ ಹೋದ್ರೆ ಒಂದು ಚಾಲೆಂಜ್ ಮಾಡಿ ಬನ್ನಿ, ನೇರವಾಗಿ ಒಂದು ಚಾಲೆಂಜ್ ಮಾಡಿ ಬನ್ನಿ. ಒಳ ಮೀಸಲಾತಿ ಜಾರಿಗೆ ಮುಂಚೆ ನೀವು ಬಡ್ತಿಗಳನ್ನ ತುಂಬಿ ಎಲ್ಲ ಫಿಲಪ್ ಮಾಡಿದ್ರೆ ನಿಮ್ಮ ಪ್ರಾಣೆ ಮುಂದಿನ ಚುನಾವಣೆಯಲ್ಲಿ ಒಂದೇ ಒಂದು ಓಟನ್ನು ಕೂಡ ಈ ಸಮುದಾಯ ಕೊಡೋದಿಲ್ಲ ಅಂತ ಚಾಲೆಂಜ್ ಮಾಡಿ ಬನ್ನಿ. ಮಾಡ್ಬೇಕು. ಚುನಾವಣೆ ಸಂದರ್ಭದಲ್ಲಿ ಯಾರೋ ಇನ್ನೊಂದು ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಈ ರೀತಿಯಾದಂತ ಸ್ವಾಭಿಮಾನ ಬದುಕು ಮಾಡ್ಕೊಂಡು ಬದುಕುವಂತ ಸಮುದಾಯ ನಮ್ದು ಆಗ್ಬಾರ್ದು. ನೀವು ಪ್ರತಿ ಕ್ಷಣ ಪ್ರತಿ ಕ್ಷಣವೂ ಕೂಡ ಈ ಮಕ್ಕಳ ಭವಿಷ್ಯವನ್ನ ನಿಮ್ ಕಣ್ಣಲ್ಲಿ ಕಾಣ್ಬೇಕು. ನೀವೆಲ್ಲ ವಯಸ್ಸಾದ ತಾಯಂದ್ರಿದ್ದೀರಿ ಇಲ್ಲಿ, ನೀವು ಬಹಳ ಕಷ್ಟ ಬಿದ್ದಿದ್ದೀರಿ. ಯಾರ್ದೋ ಹೊಲದಲ್ಲಿ ಕೆಲಸ ಮಾಡಿರ್ತೀರಿ, ಯಾರ್ದೋ ಮನೇಲಿ ಕೆಲಸ ಮಾಡಿರ್ತೀರಿ, ಒಂದಿಷ್ಟು ಕಾಸು ಹಂಚ್ಕೊಂಡು ನಿಮ್ಮ ಮಕ್ಕಳನ್ನ ಓದ್ಸಿದ್ದೀರಾ. ನಿಮ್ಮ ಮಕ್ಳು ಇವಾಗೆಲ್ಲ ಕಾಲೇಜ್ಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ಓದ್ತಾ ಇದಾರೆ ಅಂತ ಇಟ್ಕೊಳ್ಳಿ. ಏನ್ ಕನ್ಸ್ ಕಾಣ್ತಾರ ನೀವು? ಅವರೆಲ್ಲರೂ ಹೊರಗಡೆ ಬರ್ಲಿ, ಒಳ್ಳೆ ಕೆಲಸ ಸಿಗ್ಲಿ, ಅವ್ರ ಹೆಂಡ್ರ ಮಕ್ಳು ಚೆನ್ನಾಗಿ ಮದುವೆ ಗಿದ್ವೆ ಮಾಡ್ಕೊಂಡು ಚೆನ್ನಾಗಿರ್ಲಿ ಅಂತ ನೀವು ಆಸೆ ಪಡ್ತಾ ಇದ್ದೀರಿ. ಇವರೆಲ್ಲ ಈ ತರ ಕಳ್ಳತನದಲ್ಲಿ ಕೆಲಸಗಳನ್ನ ತುಂಬ್ಕೊಂಡ್ ಬಂದ್ಬಿಟ್ರೆ ನಿಮ್ ಮಕ್ಳು ಚಿಪ್ಪಿಡ್ಕೊಂಡು ಭಿಕ್ಷಾಂತ ಅಂತ ಇವ್ರ ಮನೆ ಮುಂದಕ್ಕೆ ಹೋಗ್ಬೇಕಾ? ಇವ್ರ ಮಗನಿಗಾದ್ರೆ ಎಂ ಪಿ ಟಿಕೆಟ್ ಬೇಕಲ್ವಾ? ಬೇಕಲ್ವಾ? ನಿಮ್ ಮಕ್ಳಿಗೆ ಒಂದ್ ಸಣ್ಣ ಕೆಲಸ ಬೇಡವಾ? ಇಂಥ ಮಾದಿಗರ ಮನೆ ಹಾಳ್ರಿಗೆ ನೀವು ಓಟ್ಗಳನ್ನ ಹಾಕಿ ಗೆಲ್ಸಿದ್ದೀರಿ. ಹೋಗಿ ವಾರ್ನಿಂಗ್ ಮಾಡಿ, ಎರಡೂ ಅವಕಾಶ ಕೊಡಿ. ಬಡ್ತಿ ಮೀಸಲಾತಿಯನ್ನ ನಿಲ್ಸಿದ್ರೆ, ಒಳ ಮೀಸಲಾತಿಯನ್ನ ಜಾರಿ ಮಾಡಿದ ನಂತರ ನೀವು ಅದನ್ನು ತುಂಬಿದ್ರೆ ನಾವು ಯಾವತ್ತಿಗೂ ನಿಮ್ ಕೈ ಹಿಡಿತೀವಿ. ಹೌದಾ? ಒಳ್ಳೇದ್ ಮಾಡಿದವ್ರನ್ನ ಯಾವತ್ತಿಗೂ ಕೂಡ, ಉಪ್ಪಿಟ್ಟವ್ರನ್ನ ಎಲ್ಲಿವರೆಗೂ ನೆನಿಬೇಕು? ಉಪ್ಪಿಟ್ಟವ್ರನ್ನ ಮುಪ್ಪಿರೋರ್ಗು ನೆನಿಬೇಕು. ಅಂತ ಒಂದು ತಾಯಿ ಹೃದಯ ಇರೋದು ಸಮುದಾಯ. ಅವ್ರಿಗೆ ಹೇಳಿ, ನೀವು ನಮಗೆ ಅನ್ಯಾಯವನ್ನ ಮಾಡದೆ ಹೋದ್ರೆ ನಿಮ್ ಕೈ ಯಾವತ್ತೂ ಹಿಡಿತೀವಿ ನಾವು. ನೀವು ನನಗೆ ಅನ್ಯಾಯ ಮಾಡಿದ್ರೆ ನೀನು ಸತ್ತು ಮೂರು ದಿವಸ ಅಂತಾನೆ ಹೇಳಿ, ನೇರವಾಗಿ ಹಿಂಗೆ ಹೇಳಿ, ಇದೇ ಮಾತನ್ನೇ ಹೇಳಿ, ನೀವು ಸತ್ತು ಮೂರು ದಿವಸ ನಮ್ಮ ಪಾಲ್ಗೆ. ನಾನ್ ಸಿದ್ದರಾಮಯ್ಯನೇ ಬೈತಾ ಇದ್ದೀನಿ, ಎಚ್ ಸಿ ಮಹದೇವಪ್ಪನೇ ಬೈತಾ ಇದ್ದೀನಿ, ಕೆ ಎಚ್ ಮುನಿಯಪ್ಪನೇ ಬೈತಾ ಇದ್ದೀನಿ, ಎಲ್ಲವನ್ನೂ ಬೈತಾ ಇದ್ದೀನಿ. ಯಾಕೆ ಅಂತಂದ್ರೆ ಈ ಮಕ್ಳಿಗೋಸ್ಕರ. ಇಲ್ಲಿ ಯಾರಾದ್ರೂ ನಿಮಗೆ ಬೈದ್ರು ಕೂಡ ಈ ಮಕ್ಳಿಗೋಸ್ಕರನೇ ಬೈತಾ ಇದ್ದೀನಿ ಅಂತ ಬೈಕಂಡ್ರೆ ಬೈಕಳಿ, ನನಗೇನು ಅಡ್ಡಿಲ್ಲ. ಈ ಮಕ್ಳಿಗೋಸ್ಕರ ಯಾವನ್ನ ಎದುರಾಕೊಳ್ಳೋಕು ರೆಡಿ ಇದ್ದೀನಿ, ಈ ಮಕ್ಳಿಗೋಸ್ಕರ ಏನ್ ಮಾಡಕ್ಕೂ ರೆಡಿ ಇದ್ದೀನಿ, ಈ ಮಕ್ಳಿಗೋಸ್ಕರ ಕೊನೆಗೆ ಸಾಯಕ್ಕೂ ರೆಡಿ ಇದ್ದೀವಿ ನಾವು. ನೋಡಿ ಎಷ್ಟು ಜನ ಬಂದಿದ್ವಿ ನಾವಿಲ್ಲಿ. ಹಂಗಾಗಿ ನೀವು ಬೆಳಗ್ಗೆ ಸಿದ್ದರಾಮಯ್ಯನ ಮನೆಗೆ, ಅಲ್ಲ ಸಾರಿ, ಎಚ್ ಸಿ ಮಹದೇವಪ್ಪನ ಮನೆಗಾದ್ರೂ ಹೋಗಿ, ಸಿದ್ದರಾಮಯ್ಯನ ಮನೆಗಾದ್ರೂ ಹೋಗಿ, ಇಂಥ ಅನ್ಯಾಯವನ್ನ ನನ್ನ ಸಮುದಾಯಕ್ಕೆ ಯಾಕಪ್ಪ ಮಾಡ್ತಾ ಇದ್ದೀರಾ? ನಮ್ಮ ಸಮುದಾಯದ ಓಟ್ ತಗೊಂಡು ಅವ್ರು ಋಣದಲ್ಲಿ ಬದುಕ್ತಾ ಇರ್ತಾರೆ, ಋಣದ ಮಕ್ಕಳು ನೀವು. ಈ ಋಣವನ್ನ ತೀರ್ಸ್ಲಾರ್ದೆ ಎತ್ತ ತಾಯಿ ಎದೆಗೆ ಹೋಗಿ ಅಂತ ನೀಚತನ ಕೆಲಸ ಮಾಡ್ತಾ ಇದೆಯಲ್ಲ, ನೀನು ಮನುಷ್ಯನಾ? ಏ ಎಚ್ ಸಿ ಮಹದೇವಪ್ಪ ನೀನು ಮನುಷ್ಯನ ಅಂತ ನೇರವಾಗಿ ಕೇಳಿ, ಏನು ತಪ್ಪಿಲ್ಲ. ಆ ಎಚ್ ಸಿ ಮಹದೇವಪ್ಪ ಸಚಿವ ಇದ್ದಾನಲ್ಲ, ಆಕಾಶದಿಂದ ಬಿದ್ದಿಲ್ಲ, ಭೂಮಿಯಿಂದ ಎದ್ದಿಲ್ಲ, ನೀವು ಕೊಟ್ಟರೆ ಓಟಿಂದ ಹುಟ್ಟಿದ ಮಗ ಅದು.
ಆ ಮಗ ನಿಮಗೆ ತೊಂದರೆ ಮಾಡಕ್ ಬಂದ್ರೆ ನೀವು ಬುದ್ಧಿ ಕಲಿಸ್ಬೇಕು ತಾಯಂದ್ರಾಗಿ, ಹೌದಲ್ವಾ? ಇಷ್ಟೇ. ನೀವು ಈ ಕೆಲಸವನ್ನ ನೀವು ಮಾಡ್ಲೇಬೇಕು. ನೀವು ಮಾಡಿದ್ರೆ ಪೇಪರ್ನಲ್ಲಿ ಬರ್ತದೆ, ಮೂಗೂರಿನ ತಾಯಂದ್ರು ಹೋಗಿ ಎಚ್ ಸಿ ಮಹದೇವಪ್ಪನಿಗೆ ಪಾಠ ಹೇಳ್ ಬಂದ್ರು ಅಂತ ಪೇಪರಲ್ಲಿ ನಾನು ನೋಡ್ಬೇಕು. ಹಂಗೇನಾದ್ರು ನೀವು ನಂಗೆ ತೋರ್ಸಿದ್ರೆ ಮೂಗುರ್ಗೆ ಮತ್ತೆ ಎಲ್ಲಿದ್ರು ಓಡ್ ಬರ್ತೀನಿ, ನಿಮ್ ಮನೆಗೆ ಊಟ ಮಾಡೋಗ್ತೀನಿ.
ಯಾವತ್ತು ಹೋಗೋದು ಹೇಳಿ ಸರ್? ನಾವು
ಬೆಳಗ್ಗೆನೆ ಹೋಗವ, ಬೆಳಗ್ಗೆನೆ ಹೋಗು. ನಿನ್ನ ಮಗನ ಭವಿಷ್ಯ ಚೆನ್ನಾಗಿರ್ಬೇಕು.
ಈಗ ಅವರು ಹದಿನೈದು ದಿನ ಅಂತ ನಮ್ಮನ್ನ ಕ್ಷಮೆ ಕೇಳಿದ್ರು.
ಇರೋ ನಿಮಿಷ ನೋಡವ, ಕೇಳಿಸ್ಕೊ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊ.
ಇವಾಗ ನಾವು ಅವ್ರು ಕೇಳ್ತೀವಿ.
ಹೋಗ ಅವ್ರ ಮನೆ ಹತ್ರ ಕೂತ್ಕೋ.
ಹ್ಮ್
ಅವ್ನು ಎಲ್ಲನೇ ಇರ್ಲಿ, ಬರೋವರೆಗೂ ಅವ್ರ ಮನೆ ಆಚೆ ಬರ್ಬೇಡ.
ಈಗ ಅವ್ರ ಹದಿನೈದು ದಿನ ಬಂದು ನಮ್ಮನ್ ಕೈ ಮುಗ್ದಾರ ಓಟ್ ಕೇಳಕ.
ಹಾ ಹೌದು,
ನಾವ್ ಹಾಕಿ ಎಲ್ಲಾನು ಬ ಗೆಲ್ಸಿವಿ.
ಹಾ
ಈಗ ನಂಗ ಕಣ್ಣೆ ಕಾಣಲ್ಲ, ಏನ್ ಮಾಡೋದು ಹೇಳಿ?
ಕರ್ಕೊಂಡೋಗ್ ಜೊತೆ ಕಣ್ಕಾಣವ್ರನ್ನ ಕರ್ಕೊಂಡೋಗ್ ಅಲ್ಲೇ ಕೂತ್ಕೋ.
ಮಗ ನಾ ಚೆನ್ನಾಗೇ ಇದ್ದಿ.
ಇರಮ್ಮ, ಇರೋ ಇರೋ ಇರೋ. ನಿನ್ ಕಣ್ಣಲ್ಲ, ಇಡೀ ಮಕ್ಕಳ ಭವಿಷ್ಯದ ಕಣ್ಣೆ ಕಿತ್ತಾಕ್ಬಿಡ್ತಾ ಇದಾರೆ. ಹೋಗ ಅವ್ರ ಮನೆ ಕೂತ್ಕೋ. ಕೂತ್ಕೊಂಡು ಅವ್ರು ಬಂದು ನ್ಯಾಯ ಕೊಡೋವರೆಗೂ ಆಚೆಗೆ ಬರ್ಬೇಡ, ಇಲ್ಲಾಂದ್ರೆ ಕೊನೆಗೆ ಹೇಳ್ ಬರ್ಬೇಕು, ಮುಂದಿನ ಚುನಾವಣೆಯಲ್ಲಿ ನಿನ್ನ ಹಣ ಎತ್ತುತ್ತೀವಿ ಗ್ಯಾರಂಟಿ ಅಂತ ಹೇಳ್ಬಿಡು. ಜೂನ್ ಒಂಬತ್ತನೇ ತಾರೀಕು ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಮ್ಮ. ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಬಹಳ ದೊಡ್ಡದಾದಂತಹ ಪ್ರತಿಭಟನಾ ಸಮಾವೇಶವನ್ನು ಮಾಡ್ತೀವಿ. ಲಕ್ಷಾಂತರ ಜನ ಅಲ್ಲಿ ಸೇರ್ಬೇಕು. ಈ ಸರ್ಕಾರದ ಅಧಿಪತಿ ಯಾರು? ಸಿದ್ದರಾಮಯ್ಯ. ಸಿದ್ದರಾಮಯ್ಯನ ಕೇಳ್ಬೇಕು, ಈ ಕುಚೇಷ್ಟೆಗಳನ್ನ ಮಾಡ್ತಾ ಇರುವಂತ ಇವ್ರ ಮಾತನ್ನ ಕೇಳ್ಕೊಂಡು ನಮ್ಗೆ ಅನ್ಯಾಯ ಮಾಡ್ತಾ ನೀನು ಹಾಳಾಗೋಗ್ತೀಯಾ ಅಥವಾ ಒಳ ಮೀಸಲಾತಿಯನ್ನ ಕೊಟ್ಟು ನಮ್ಮಿಂದ ನೀನ್ ಗೌರವ ಸಂಪಾದನೆ ಮಾಡ್ತೀಯಪ್ಪ ಸಿದ್ದರಾಮಯ್ಯ ಅಂತ ಕೇಳ್ಬೇಕು. ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿಗೆ ಇಡೀ ಊರಿಗೆ ಊರೇ ಬರ್ಬೇಕು. ಬರ್ತೀರಾ? ಯಾರಿಗೋಸ್ಕರ ಬರ್ತೀರಾ? ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ. ಯಾರಿಗೋಸ್ಕರ ಬರ್ತೀರಾ? ಬರ್ಬೇಕು. ಎಲ್ಲ ಮಾದಪ್ಪನ ಮೇಲೆ ಪ್ರಮಾಣ ಮಾಡಿ ನೋಡೋಣ ಬರ್ತೀವಿ ಅಂತ. ಗ್ಯಾರಂಟಿನಾ? ಆ ಆ ಮೂಗೂರು ತಿಬ್ಬಾದೇವಿ ಗ್ಯಾರಂಟಿ ಬರ್ತೀರಾ? ನಾವು ನಂಬ್ತೀವಿ ನೀವು. ಬರ್ಲೇಬೇಕು ಎಲ್ರು. ಇವ್ರು ಯಾರು ಮಾತಾಡಲ್ವಲ್ಲ ಇವರು, ಬರ್ತೀರಲ್ವಾ? ಆಯ್ತು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.